ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ, ನಾವು ಮಾಡೋ ಕೆಲಸಗಳು ಒಂದೊಂದು ಸಲ ಎಡವಟ್ಟು ಮಾಡುತ್ತೆ, ಒಂದೊಂದು ಸಲ ಲಾಭನೂ ತಂದುಕೊಡುತ್ತೆ, ಅದರಿಂದ ಒಳ್ಳೆಯದು ಆಗಿರುತ್ತೆ. ಆದರೆ ಎಲ್ಲ ಕೆಲಸಗಳನ್ನು ಒಳ್ಳೆಯದೇ ಮಾಡಬೇಕು, ಎಲ್ಲರಿಗೂ ಅದರಿಂದ ಅನುಕೂಲ ಆಗಬೇಕಂದ್ರೆ ನಾವು ಯಾವ ರೀತಿ ಕೆಲಸಗಳನ್ನು ಮಾಡಬೇಕು ಮತ್ತು ನಮ್ಮ ಜೀವನದಲ್ಲಿ ಯಾವ ರೀತಿ ಹಾದಿಯಲ್ಲಿ ನಾವು ನಡಿಬೇಕು, ಇದನ್ನು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಖಂಡಿತವಾಗಲೂ ಪ್ರತಿಯೊಬ್ಬ ಮಾಡುವಂತಹ ಕೆಲಸ ಮೂರು ರೀತಿ ರಿಸಲ್ಟ್ ಕೊಡುತ್ತೆ. ಒಂದು ವೈಯಕ್ತಿಕವಾಗಿರುತ್ತೆ, ಇನ್ನೊಂದು ಕೌಟುಂಬಿಕವಾಗಿರುತ್ತೆ, ಇನ್ನೊಂದು ಸಾಮಾಜಿಕವಾಗಿರುತ್ತೆ. ನೀವು ಏನೇ ಕೆಲಸ ಮಾಡ್ತಾಯಿದ್ರೂ ಕೂಡ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಈ ಮೂರು ರೀತಿಯಲ್ಲಿ ನಿಮಗೆ ಆ ಒಂದು ಕೆಲಸದ ಮಹತ್ವ, ಸತ್ವ ಉಪಯೋಗ ಆಗ್ತಾ ಹೋಗ್ತಾ ಇರುತ್ತೆ. ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ. ನೀವು ಮೂಲವಾಗಿ ನೀವು ಮಾಡ್ತಾ ಇರುವಂತಹ ವೃತ್ತಿಯಲ್ಲಿ ಸಾಮಾಜಿಕಕ್ಕೆ ಮೊದಲ ಕಳಕಳಿ, ಕೌಟುಂಬಿಕಕ್ಕೆ ವೈಯಕ್ತಿಕಕ್ಕೆ ಆಮೇಲೆ ಕೊಡಬಹುದು. ಕೆಲವರು ವೈಯಕ್ತಿಕವಾಗಿ ತುಂಬ ಆದ್ಯತೆ ಮಾನ್ಯತೆಯನ್ನು ನೀಡ್ತಾರೆ, ಇದೆರಡನ್ನು ಮೈನಸ್ ಮಾಡ್ತಾರೆ. ಮತ್ತು ಕೆಲವರು ಕುಟುಂಬಕ್ಕೆ ಆದ್ಯತೆ ಮಾನ್ಯತೆಯನ್ನು ನೀಡ್ತಾರೆ, ಇದೆರಡನ್ನು ಮೈನಸ್ ಮಾಡ್ತಾರೆ. ಇನ್ನು ಕೆಲವರು ಸಮಾಜಕ್ಕೆ ರೈಟ್ ಮಾರ್ಕ್ ಅಂದರೆ ಅದಕ್ಕೆ ಆದ್ಯತೆ ಮಾನ್ಯತೆ ಕೊಡ್ತಾರೆ, ಇದೆರಡನ್ನು ಮೈನಸ್ ಮಾಡ್ತಾರೆ. ಈ ಮೂರೂ ಕೂಡ ನನ್ನ ರೂಪದಲ್ಲಿ ತಪ್ಪೆ. ಮೂರಕ್ಕೂ ಸರಿಸಮಾನವಾಗಿ ನೀಡಬೇಕು, ಅಥವಾ 20, 30, 50% ಅಷ್ಟಾದರೂ ನಾವು ಆದ್ಯತೆ ಮಾನ್ಯತೆಯನ್ನು ಡಿವೈಡ್ ಮಾಡಿಕೊಳ್ಬೇಕು. ಆಗ ನಾವು ಈ ಭೂಮಂಡಲದ ಮೇಲೆ ಬದುಕೋದಕ್ಕೆ ಅತ್ಯದ್ಭುತವಾದ ಮಾರ್ಗ ಸಿಗುತ್ತೆ, ಸಾರ್ಥಕವೂ ಸಿಗುತ್ತೆ. ಒಬ್ಬ ಕುಂಬಾರ, ಆತ ಮಣ್ಣಲ್ಲಿ ವೀಲ್ ತಿರುಗಿಸ್ಬಿಟ್ಟು ಅದರಲ್ಲಿ ಚಿಲಂ ಮಾಡ್ತಾ ಇರ್ತಾನೆ. ಹೆಂಡತಿ ಕೇಳ್ತಾಳೆ, ಏನು ಮಾಡ್ತಾ ಇದೀಯ ನೀನು ಅಂತ. ಅದಕ್ಕೆ ಚಿಲಂ ಮಾಡ್ತಾ ಇದ್ದೀನಿ ಅಂತ. ಚಿಲಂ ಅಂದರೆ ಆ ಭಂಗಿ ಹೊಡೆಯೋದಕ್ಕೆ ಹಾಕ್ಕೊಳ್ತಾರೆ, ಅದು ಮಣ್ಣಲ್ಲಿ ಮಾಡಿದ್ರೆ ಒಂದು ಟ್ರೆಂಡ್, ಹೊಸ ಟ್ರೆಂಡು, ಆದ್ದರಿಂದ ಅದನ್ನು ಮಾಡ್ತೀನಿ ಅಂತ ಅವನಂತ ಇರ್ತಾನೆ. ಹೆಂಡತಿ ಹೇಳ್ತಾಳೆ, ಬೇಸಿಗೆಗಾಲ ಬಂತು, ಮಡಕೆಗಳನ್ನು ಮಾಡು, ಅದು ಬಿಟ್ಬಿಟ್ಟು ಈ ಥರ ಚಿಲಂ ಮಾಡೋದ್ರಿಂದ ಏನು ಪ್ರಯೋಜನ ಬಂತು? ಈ ಚಿಲಂನ ಮಾರಿದ್ರೆ ಎಷ್ಟಕ್ಕೆ ಮಾಡ್ತೀಯಾ? 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ. ಅದೇ ಮಡಕೆಗಳನ್ನು ಮಾಡಿದ್ರೆ ಅಟ್ಲೀಸ್ಟ್ ಒಂದು 30-40 ರೂಪಾಯಿ ಸಿಗುತ್ತೆ, ಅದನ್ನು ಮಾಡು ಅಂತ. ಅವನು ಹೌದಲ್ವಾ ಅಂಥೇಳಿ ಮತ್ತೆ ತಿರ್ಗಾ ಅದನ್ನೆಲ್ಲ ಮಣ್ಣನ್ನು ವೀಲ್ಗೆ ಹಾಕಿ ಮಡಕೆ ಮಾಡೋಕ್ಕೆ ಶುರು ಮಾಡ್ತಾನೆ. ಮಣ್ಣು ಮಾತಾಡುತ್ತೆ, ಏನು ಮಾಡ್ತಾಯಿದೀಯ ನೀನು ಅಂತ.
ಇಲ್ಲ, ನಾನು ಮಡಕೆ ಮಾಡ್ತಾಯಿದ್ದೀನಿ. ಯಾಕೆ ನೀನು ಮನಸ್ಸನ್ನು ಬದಲಾಯಿಸ್ದೆ ಅಂತ. ಇಲ್ಲ, ಚಿಲಂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಹೆಂಡತಿ ಮಾತನ್ನು ಕೇಳಿ ನಾನು ಮಡಕೆ ಮಾಡ್ತಾಯಿದ್ದೀನಿ ಅಂತ ನನ್ನ ವಿಚಾರಗಳು ಬದಲಾದವು ಅಂತ. ಅದಕ್ಕೆ ಮಣ್ಣು, ನಿನ್ನ ವಿಚಾರಗಳು ಬದಲಾಗಿರೋದ್ರಿಂದ ನನ್ನ ಜೀವನನೇ ಬದಲಾಯಿತು ಅಂತ ಮಣ್ಣು ಮಾತಾಡುತ್ತೆ. ಹೌದಾ, ಹೇಗೆ ಅಂತ ಕುಂಬಾರ ಕೇಳ್ತಾನೆ. ನೀನೇನಾದರೂ ನನ್ನನ್ನು ಚಿಲಂ ಮಾಡಿದರೆ ಆ ಚಿಲಂ ನಾನು ಸುಟ್ಟುಕೊಂಡು ಬೇರೆಯವ್ರನ್ನೂ ಸುಟ್ಟು ಸಮಾಜವನ್ನು ಸರ್ವನಾಶ ಮಾಡ್ತಾ ಇದ್ದೆ. ಆದರೆ ಈಗ ನಿನ್ನ ವಿಚಾರ ಬದಲಾಗಿದ್ದಕ್ಕೆ ನನ್ನ ಜೀವನ ಬದಲಾಯಿತು. ನಾನೀಗ ತಣ್ಣಗಿದ್ದು ಜಗತ್ತಿನಲ್ಲಿರೋ ಎಲ್ಲ ವ್ಯಕ್ತಿಗಳನ್ನು ಕೂಡ ತಣ್ಣಗಿಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಒಂದೇ ಒಂದು ವಿಚಾರ ಇಡೀ ಜೀವನವನ್ನೇ ಬದಲಾಯಿಸ್ಬಿಡ್ತು, ಮಣ್ಣಿನ ಜೀವನ ಬದಲಾಯಿತು. ಈ ಕಥೆಯ ಸಾರಾಂಶವನ್ನು ನೀವು ತಿಳ್ಕೊಂಡು ನಿಮ್ಮ ಜೀವನದಲ್ಲೂ ಕೂಡ ಇದನ್ನು ನೀವು ಅಳವಡಿಸ್ಕೊಳ್ಬಹುದು. ಕೇವಲ ವಿಚಾರಗಳು ಬದಲಾಗೋದ್ರಿಂದ ಯಾರ್ದೋ ಒಬ್ಬರ ಜೀವನ ಬದಲಾಗುತ್ತೆ. ಆದ್ದರಿಂದ ಯಾವಾಗಲೂ ನಿಮ್ಮ ದೃಷ್ಟಿಕೋನ ವೈಯಕ್ತಿಕವಾಗಿರದೆ, ಕೌಟುಂಬಿಕವಾಗಿರದೆ, ಸಾಮಾಜಿಕವಾಗೂ ಸಹ ಇರಬೇಕಾಗತ್ತೆ. ಈಗ ಚಿಲಮ್ಮವನೇನಾದರೂ ಮಾಡಿದರೆ ಕುಂಬಾರ ಕಡಿಮೆ ಬೆಲೆ, ಬಟ್ ಎಲ್ಲರೂ ಕೂಡ ಸರ್ವನಾಶ. ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಸೇದೋನ್ಗೆ ಒಳ್ಳೆಯದಲ್ಲ. ಅವನು ಬೇಕಾದರೆ ಸಾಯಲಿ, ಆದರೆ ಹೊಗೆ ಬಿಟ್ಟು ಸಮಾಜನೆಲ್ಲ ಅವನು ಕುಲುಷಿತಗೊಳಿಸ್ತಾನೆ, ಕಲ್ಮಶಗೊಳಿಸ್ತಾನೆ. ಎಲ್ಲರೂ ಕೂಡ ಅದಕ್ಕೆ ಪಾತ್ರರಾಗಬೇಕಾಗತ್ತೆ, ಆ ಕರ್ಮಕ್ಕೆ ಅವರು ಕೂಡ ಭಾಗಿಯಾಗಬೇಕಾಗತ್ತೆ. ಅದೇ ಅವನು ಒಂದು ಮಡಕೆ ಮಾಡಿರೋದ್ರಿಂದ ಅದರಲ್ಲಿರೋ ನೀರನ್ನು ಎಲ್ಲರೂ ಕೂಡ ಕುಡಿತಾರೆ. ಕೆಲವರು ಮನೆಗಳಲ್ಲಿ ನೋಡಿರ್ಬೋದು, ಮುಂದೆ ಒಂದು ಮಡಕೆ ಇಟ್ಬಿಟ್ಟು ಅದ್ರ ಮೇಲೆ ಬಟ್ಟೆ ಕಟ್ಬಿಟ್ಟು ಮುಚ್ಚಳ ಇಟ್ಟಿರ್ತಾರೆ. ಹೋಗೋ ಬರೋ ದಾರಿ ಹೊಕ್ಕರಿಗೆಲ್ಲ ನೀರನ್ನು ದಾನ ಮಾಡ್ತಾ ಇರ್ತಾರೆ. ಕೆಲವರು ಮಜ್ಜಿಗೆ, ಕೆಲವರು ಪಾನಕನ್ನು ಕೂಡ ದಾನ ಮಾಡ್ತಾರೆ. ಸೊ ಇದನ್ನೆಲ್ಲ ಏನು ಸೂಚಿಸುತ್ತೆ ಅಂತಂದರೆ, ಒಂದು ಮಾಡೋ ಕ್ರಿಯೆಯಿಂದ, ಅಂದರೆ ನಮ್ಮ ವಿಚಾರಗಳಿಂದ ಅತ್ಯದ್ಭುತವಾದ ಕ್ರಿಯೆ ಮೂಡುತ್ತೆ. ಕ್ರಿಯೆಯಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಪಾಪ ದಾರಿ ಹೊಕ್ಕರು ಬೇಸಿಗೆಯಲ್ಲಿ ನೀರು ಕುಡಿಬೇಕು ಅನಿಸುತ್ತೆ, ಆದ್ದರಿಂದ ಆ ಮಡಕೆ ನೀರನ್ನು ಕುಡಿತಾರೆ ಅಥವಾ ಮಡಕೆಯಲ್ಲಿರೋ ಮಜ್ಜಿಗೆಯನ್ನು ಕುಡಿತಾರೆ, ಪಾನಕವನ್ನು ಕುಡಿತಾರೆ. ಈ ರೀತಿ ನಿಮ್ಮ ಆಲೋಚನೆಗಳು ಕೂಡ ಸರ್ವಶ್ರೇಷ್ಠವಾಗಿರಬೇಕು. ಆಗಲೇ ನಿಮಗೂ ಒಳ್ಳೆಯದು, ಕುಟುಂಬಕ್ಕೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು. ಈ ಮೂರಕ್ಕೂ ಒಳ್ಳೆಯದಾದರೆ ನಿಸರ್ಗಕ್ಕೆ ನಾವು ನೀಡುವಂತಹ ಕೊಡುಗೆ, ನಿಸರ್ಗಕ್ಕೆ ನಾವು ಏನನ್ನು ಬಯಸ್ತೀರಿ ಅದರಿಂದ ತಗೊಂಡು ಏನಾದರೂ ಕೊಡಬೇಕಲ್ಲ, ಇದೆಲ್ಲವನ್ನು ಕೊಡೋದನ್ನು ಸೂಚಿಸುತ್ತೆ. ಆದ್ದರಿಂದ ನಿಮ್ಮ ವಿಚಾರಗಳನ್ನು ಮೊದಲು ಬದಲಾಯಿಸಿ, ಖಂಡಿತವಾಗಲೂ ನಿಮ್ಮ ಜೀವನ ಕೂಡ ಬದಲಾಗುತ್ತೆ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಸಮಸ್ಯೆಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ಒಂದು ಮಾರ್ಗದರ್ಶನ, ನಿರಂತರವಾದ ಬೆಂಬಲವನ್ನು ಕೂಡ ನೀವು ಪಡ್ಕೊಳ್ಬಹುದು ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ. ಈ ಚಾನಲ್ನ ನೀವು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.